ಬಂದಾಗ ಮಾಜಿ ನಗರ ಸಭಾ ಸದಸ್ಯರು ಮಾತಾಡಿದ್ದಕ್ಕೆ ಅವರಿಗೆ ಸಹ ಯಾವ ರೀತಿಯಲ್ಲಿ ಹೀನಾಯವಾಗಿ ಒಂಥರ ಅವಮರ್ಯಾದೆ ರೀತಿಯಲ್ಲಿ ಯಾಕೆ ಮಾತಾಡ್ಬೇಕು? ಎಸ್ಪಿಗೆ ಏನು ಅಧಿಕಾರ ಉಂಟು? ಡಿಸಿಯ ಸುರಕ್ಷತೆಗೆ SP ಬರುದು ನಂಗೆ ಗೊತ್ತಿಲ್ಲ, ನಂಗೆ ಅಷ್ಟೇ ದೊಡ್ಡ ಜನ ಅಲ್ಲ ನಾನು. ಸೊ ಡಿಸಿಯ ಸುರಕ್ಷತೆಗೆ SP ಇರುದು. ಎಸ್ಪಿಗೆ ಮಾತಾಡಲಿಕ್ಕೆ ಜನಪ್ರತಿನಿಧಿ ವಿಷಯದಲ್ಲಿ, ಅಭಿವೃದ್ಧಿ ವಿಷಯದಲ್ಲಿ ಡಿಸಿಗೆ ಅಧಿಕಾರ ಇದೆ, ಎಸ್ಪಿಗೆ ಏನು ಅಧಿಕಾರ? SP ಯಾಕೆ ಆ ತರ ಮಾತಾಡಿದ್ರು? ನಾನೊಂದು ಮಹಿಳಾ, ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿ, ನಾನು ತುಂಬಾ ಕೆಲಸ ಮಾಡ್ತಾ ಇದ್ದೀನಿ. ಯಾವತ್ತೂ ಸಹ ನಾನು ಕೆಲಸ ಮಾಡಿದೆ, ನಾನು ಅದು ಮಾಡಿದೆ, ಇದು ಮಾಡಿದೆ, ಯಾವುದೇ ಫೇಸ್ಬುಕ್ ಹಾಕೊಳ್ಳಿಲ್ಲ. ಎಳೆಯ ಮನೆ ಕಾಯಾಗಿ ನಾನು ನಿರಂತರ ಜನರ ಸೇವೆ ಮಾಡ್ತಾ ಇದ್ದೇನೆ. ಒಂದು SP ಮಾತಾಡುದ ಒಂದು ಮಹಿಳಾ ಕೌನ್ಸಿಲರ್ಗೆ ಇವತ್ತು ನನಗೆ ಆಯ್ತು, ಇಲ್ಲಿದ್ದ ಎಲ್ಲಾ ಸದಸ್ಯರಿಗೆ ಸಹ ಅದೇ ರೀತಿ ಮಹಿಳಾ ಕೌನ್ಸಿಲರ್ ಅವಮಾನ ಆಗ್ತದೆ. ಶಾಸಕರೇ, ಇದು ಖಂಡನೆ ನಿರ್ಣಯ ಆಗ್ಬೇಕು. ಅಧ್ಯಕ್ಷರೇ, ನಾನು ಮನವಿ ಮಾಡಿದ್ದೇನೆ. ನನಗೆ ಅನೇಕರು ಹೇಳಿದ್ರು, ನೀವು ಬೇರೆ ಕಡೆ ಮಹಿಳಾ ಆಯೋಗಕ್ಕೆಲ್ಲ ಕೊಡಿ ಅಂತ. ಬೇಡ, ಅದೇ ನಮ್ಮ ಜನಪ್ರತಿನಿಧಿ ಸೇವೆ ಮಾಡುದು ನಗರಸಭೆಗೆ ಒಂದು ವಿಶೇಷ ಒತ್ತು. ಮಣ್ಣಪಳ್ಳ ನಿಜವಾಗಿ ಹೇಳ್ತಾ ಇದ್ದೇನೆ, ಅದು ನಗರಸಭೆಯ ಸ್ವಾಧೀನದಲ್ಲಿರಬೇಕು, ನಗರಸಭೆಯ ಸುಪರ್ದಿಯಲ್ಲಿ ಅಭಿವೃದ್ಧಿ ಆಗ್ಬೇಕು. ನಾನು ನಿರಂತರ 7 ವರ್ಷದಿಂದ ಮಣ್ಣಪಳ್ಳ ವ್ಯವಸ್ಥಿತವಾಗಿ ಆಗ್ಬೇಕು ಅಂತೇಳಿ ನಾನಿದು ಹೋರಾಟ ಅಂದ್ರೆ ನೊಂದುಕೊಂಡು ನಾನು ಹೇಳ್ತಾ ಇದ್ದೇನೆ. ಮಾನ್ಯ ಶಾಸಕರೇ, ಮಾನ್ಯ ಅಧ್ಯಕ್ಷರೇ, ಕಮಿಷನರ್ ಇದ್ದಾರೆ, ಕಮಿಷನರೇ ಅವ್ರು ಹೇಳಿದ್ರು DC ಸಾಮಾನ್ಯ ಸಭೆ ನಿಮ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ, SP ಸಾಮಾನ್ಯ ಸಭೆ ನೀವು ಏನ್ ಮಾಡ್ತೀರಿ, ಕೊಳಚೆ ನೀರ್ ಬಗ್ಗೆ ಏನ್ ಮಾತಾಡ್ತೀರಿ, ಹೀಗೆ ಹೀಗೆ ಮಾಡಿ ಮಾತಾಡಿದ್ದಾರೆ. ನಾನು ಆಗ ಹೇಳಿದ್ದೇನೆ, ನೋಡಿ ಕಮಿಷನರ್ ಇದ್ದಾರೆ, ಪ್ರತಿ ಸಾಮಾನ್ಯ ಸಭೆಯಲ್ಲಿ ನಾನು ಮಾತಾಡ್ತೇನೆ, ಅದಕ್ಕೆ ಆರೋಗ್ಯ ಡಿಪಾರ್ಟ್ಮೆಂಟ್ ಕಡೆಯಿಂದ ವ್ಯವಸ್ಥೆ ಆಗ್ತದೆ, ಬಿಟ್ರೆ ಬೇರೆ ಯಾವುದೇ ವ್ಯವಸ್ಥೆ ಅಧಿಕಾರಿ ಮಾಡ್ಬೇಕು, ನಾನ್ ಮಾಡುದಲ್ಲ. ನಾನು ಯಾಕೋ ಗೊತ್ತಿಲ್ಲ, ಅಧಿಕಾರಿ ಬಗ್ಗೆ ಅವರಿಗೆ ಹೆದರಿಕೆ ಉಂಟೇನೋ ಗೊತ್ತಿಲ್ಲ, ಆದ್ರೆ ನನ್ಗೆ ನ್ಯಾಯ ಕೊಡ್ಬೇಕು ಇದ್ರ ಬಗ್ಗೆ ನಾನು ಖಂಡಿಸ್ತೇನೆ, ಖಂಡನ ನಿರ್ಣಯ ಆಗ್ಬೇಕು ಅಷ್ಟೇ. ಮತ್ತೆ ನಗರಸಭೆಗೆ ಇದು ಅಭಿವೃದ್ಧಿ ಆಗ್ಬೇಕು. ಹೆಣ್ಣು ಮಕ್ಕಳ ಮೇಲೆ ಮಾನಹರಣ ಆಗ್ತಾ ಉಂಟು, ಅವ್ರೇನ್ ಮಾಡ್ತಾರೆ ಅಲ್ವಾ? ಮಣ್ಣಪಳ್ಳದ ಮೂಲ ಸೌಕರ್ಯದ ವ್ಯವಸ್ಥೆಯನ್ನ ಸ್ಥಳೀಯ ಉದ್ಯಮಿಗೆ ಕೊಡ್ಬೇಕಂತ DC ಮಾತಾಡಿದ್ರು. ಆಯ್ತಾ, ಕೊಳಚೆ ನೀರು ಸುಮಾರೊಂದು 20-25 ವರ್ಷದಿಂದ ಪಂಚಾಯತ್ ವ್ಯಾಪ್ತಿಯಿಂದ ಕೊಳಚೆ ನೀರು, ಕಪ್ಪು ನೀರು ಬರ್ತಾನೇ ಇದೆ. ಅದಕ್ಕೆ ಹಿಂದಿನ ಕೌನ್ಸಿಲರ್ ಸಹ ತಡೆ ಹಿಡಿದಿದ್ದಾರೆ. ಅಂದ್ರೆ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ದೇವೆ, ಮಣ್ಣಪಳ್ಳವನ್ನ ರಕ್ಷಣೆ ಮಾಡಬೇಕು, ಮಣ್ಣಪಳ್ಳ ಪರಿಸರವನ್ನ ಕಲುಷಿತ ಆಗಬಾರ್ದು, ಯಾವುದೇ ರೀತಿ ರೋಗ ಹರಡಬಾರ್ದು ಅಂತ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಅಲ್ಲಿ ಬಂದ್ರು DC ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಆಶ್ವಾಸನೆ ಕೊಡ್ತಾರೆ. ಆದ್ರೆ ಇದು ಆಶ್ವಾಸನೆ ಮಾತ್ರ ಆಗಿದೆ. ಆಯ್ತಾ, ನಾನು ಅದಕ್ಕೆ ಏನು ಮೊನ್ನೆ ಏನು ಮಾತಾಡಲಿಲ್ಲ. ಆಮೇಲೆ ಕೊಳಚೆ ನೀರಿನ ವಿಷಯದ ಬಗ್ಗೆ ಬಂತು, ಇದಕ್ಕೆ ನಾ ಪರಿಹಾರ ಮಾಡಿ ಅಂತೇಳಿ ಮಾನ್ಯ ನಮ್ಮ ಪೌರಾಯುಕ್ತರು ಸಹ ಇದ್ದಾರೆ, ಎಲ್ಲ ಇಲ್ಲಿ ಇದ್ದ ಅಧಿಕಾರಿಗಳು ಸಹ ಇದ್ದಾರೆ.
ಕಳೆದ ವರ್ಷ ಮೇ ತಿಂಗಳಲ್ಲಿ ಇದೇ ತರ ನಮ್ಮ ಕಕ್ಕುಂಜವಾಡಲ್ಲಿ ಒಂದು ಅಕ್ರಮ ಕಟ್ಟಡಕ್ಕೆ ನಾವು ಹೋಗಿದ್ದಾಗ ಇದೇ ತರ SP ಅವರು ನಮ್ಮನ್ನು ಹೋದಾಗ ಕಡೆಗಣಿಸಿದ್ದಾರೆ. ಇದರ ಬಗ್ಗೆ ತೀವ್ರ ಖಂಡನೆ ಮಾಡಬೇಕು. ಯಾಕಂದ್ರೆ ಇವತ್ತು ಒಬ್ಬ ಮಹಿಳೆಗೆ ಈ ತರ ಅವ್ರು ಬೈತಾರೆ ಅಂತ ಹೇಳಿದ್ರೆ ಅವ್ರು ಕಾನೂನು ಕಾಯೋರು ಯಾವ ತರ ಕಾಯ್ತಾರೆ?
ಮಹಿಳೆಗೆ ಏಕವಚನ ಬಾಯಿ ಬಂದ ಬೈತಾರೆ. ನಾವು ಮೊನ್ನೆ ನೋಡಿದ್ದೇವೆ ಅದನ್ನ, ಮೊನ್ನೆ ವಿಡಿಯೋ ಮಾಡಿದ್ರು ಒಬ್ರು.
ಅವರ ಅಧಿಕಾರಿ ಅನ್ನೋ ಗೌರವ ಇಲ್ಲ ಅವರಿಗೆ, ಅದಕ್ಕೆ ಅವ್ರು ಆತರ ಮಾತಾಡ್ತಾರೆ.
ಅವರು SP ಆಗಿರುವ ಸರ್ 1997 ನಾವು SP ಕಾಳ್ತಾ ಇದ್ದೇವೆ, ತುಂಬಾ SP ಕಂಡಿದ್ದೇವೆ ಉಡುಪಿಯಲ್ಲಿ. ಇವ್ರು ಬಂದ ಕೂಡಲೇ SP ನೀವು ಜಿಲ್ಲೆಯನ್ನು ಕಂಟ್ರೋಲ್ ಮಾಡಿ ಆಗಲ್ಲ ಅವ್ರ ಹತ್ರ. ಏನ್ ಮಾಡ್ತಾರೆ ಅವರು? ಎಲ್ಲ ಸುಳ್ಳು ಒಬ್ಬರು ಯಾರಾದ್ರೂ ಹೋಗಿ ಮಾನ್ಯ ಶಾಸಕರೇ ಒಬ್ರು ಸುಳ್ಳು ಕಂಪ್ಲೇಂಟ್ ತಗೊಂಡು ಕೊಟ್ರೆ ಕೂಡಲೇ ಅವರ ಮೇಲೆ ಅರೆಸ್ಟ್ ಮಾಡಿ ಅವರನ್ನ ಒಳಗಾಕಿ, ನಮ್ಮ ಸದಸ್ಯರು ಹೋದ ಕೂಡಲೇ ಅವರನ್ನು ವಿಡಿಯೋ ಮಾಡಿ, ಏನು ಇಲ್ಲಿ ಏನ್ ನಡ್ತೀರಿ ಉಡುಪಿ ಜಿಲ್ಲೆಯಲ್ಲಿ, ಇಷ್ಟುವರೆಗೆ SP ಬರ್ಲೇ ಅಲ್ವಾ, ಇವರೊಬ್ಬರು ಏನು ಅಷ್ಟು ದೊಡ್ಡ ಇದ ಹುಲಿಯ?
ಇವತ್ತು ನಂಗೆ ಮಾತಾಡ್ತಾರೆ, ನಾಳೆ ಎಲ್ಲ ಮಹಿಳಾ ಕೌನ್ಸಿಲರ್ ಮಾತಾಡ್ತಾರೆ.
ಆಗ ನಮ್ಗೆ ನಗರ ಸಭೆಯಿಂದ ಜನರಲ್ಲಿ ಆಯ್ಕೆ ಮಾಡಿ ಓಟ್ ಕೊಟ್ಟು ನಮ್ಗೆ ಬೆಲೆನೇ ಇಲ್ವಾ? ಹಾಗಾದ್ರೆ ಪಾಪ ಅವ್ರಿಗೆ ಎಷ್ಟು ಯಾವ ತರ ಮಾತಾಡ್ತಾರೆ ನೋಡಿ ಅವರು.
ಅಧಿಕಾರಿಗಳಿಗೆ ಏನ್ ಗೊತ್ತಿರ್ತದೆ ಶಾಸಕರೇ? ನಮ್ಗೆ ಗೊತ್ತಿರ್ತದೆ ಸಮಸ್ಯೆ ಏನಂತೇಳಿ ಒಂದು ಸ್ಥಳದ ಬಗ್ಗೆ. ಅವ್ರಿಗೆ ಏನ್ ಗೊತ್ತಿರ್ತದೆ? ಅವ್ರು ಮೊನ್ನೆ ಮೊನ್ನೆ ಬಂದಿರ್ತಾರೆ. ನಾವು ಸ್ಥಳೀಯ ಪರವಾಗಿ ಒಬ್ಬರು ಜನಪ್ರತಿನಿಧಿ ಹೋರಾಟ ಮಾಡ್ತೇವೆ.
ಅವರು ಬಂದು ಜನರಿಗೆ ಇಲ್ಲಿ ಲಾಲನೆ ಪಾಲನೆ ಮಾಡಬೇಕು. ಅದನ್ನ ಬಿಟ್ಟು ಯಾರಾದ್ರೂ ಒಬ್ಬ ಸುಳ್ಳು ಕಂಪ್ಲೇಂಟ್ ಕೊಟ್ರೆ ತಗೊಂಡೋಗಿ ಅದರ ಮೇಲೆ ಅರೆಸ್ಟ್ ಮಾಡಿ, ಅವರ ಮೇಲೆ FIR ಮಾಡಿ, ಅವ್ರ ಮೇಲೆ
ಖಂಡನ ನಿರ್ಣಯ ಮಾಡಿ ಅಧ್ಯಕ್ಷರೇ ಈ ಬಗ್ಗೆ.
ನೋಡಿ ಸ್ವಲ್ಪ
307 ಹಾಕಿ ಕೇಸ್ ಹಾಕಿ, ಅವ್ರೇನು ನಾವೇನು ಮರ್ಡರ್ ಮಾಡಿದೇವೆ, ಕೊಲೆ ಮಾಡಿದೇವೆ ಇಲ್ಲಿ, ಅವ್ರೇನು ಏನಾದ್ರು ಮಾಡಿದಾರೆ ಅವರು? ಇವತ್ತಿಗೆ ಒಂದು ವರ್ಷ ಆಗ್ತಾ ಉಂಟು ಸರ್.
ಎಷ್ಟು ಎಲೆ ಮನೆಗೆ ನಾನು ಕೆಲಸ ಮಾಡ್ತೇನೆ, ಹೇಳ್ಕೊಳ್ತೇನಾ, ತೊಂದರೆ ಕೊಡ್ತೇನಾ?
ಮಾನ್ಯ ಪೌರಕರೇ, ನಡೆಯುವುದು ನಮ್ಮ ಸಾಂಪ್ರದಾಯಿಕವಾದ ಯಕ್ಷಗಾನಗಳನ್ನು ತಡೆಯುವುದಲ್ಲ. ಚಟುವಟಿಕೆಗಳು ಬಹಿರಂಗವಾಗಿ ಬಹಳ ನಡೀತಿದೆ. ಮ್ಯಾಚ್ ಫಿಕ್ಸಿಂಗ್ ಇರ್ಬೋದು, ಮಟ್ಕ ಜೂಜುಗಳ ತಾಕತ್ತಿದೆ, ಅದನ್ನು ಕೂಡ ತಡಿಬೇಕು. ಹಾಗಾದ್ರೆ ನಾವು ಅವರ ಬಗ್ಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಅದರಿಂದಾಗಿ ಕೇವಲ ಕೆಲವೊಂದು ವ್ಯಕ್ತಿಗಳ ಮೇಲೆ ಈ ರೀತಿ ಸವಾರಿ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಅದರಿಂದಾಗಿ ಯಾರೇ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿಕೊಳ್ಬೇಕು. ಒಂದು ವೇಳೆ ನಮ್ಮ ನಗರಸಭಾ ಸದಸ್ಯರು ಬರಬಾರ್ದಿದ್ರೆ ನಾವು ಬರುವುದಿಲ್ಲ, ನೀವೇ ಅದರ ಜವಾಬ್ದಾರಿ ತಗೊಳ್ಳೋದಾದ್ರೆ ನಾವು ನಿಮ್ಮನ್ನು ಬಿಟ್ಟು ಬಿಡ್ತೇವೆ. ಇವತ್ತು ನಿರ್ಣಯಗಳನ್ನು ಮಾಡುವ.
ಗಳಿಗೆ ವಿಶೇಷ ಅಧಿಕಾರ, ನಾವು ಸಂಬಳ ತಗೊಳ್ಳುವವರ ನೆನಪಿಲ್ಲ ಅವರಿಗೆ, ಅವರು ಸಂಬಳ ತಗೊಳ್ಳುವವರು.
ಅದೇ
ಯಾರಿಗೆ ಬೆರಳು ತೋರಿಸ್ಬೇಕು, ಸರ್ಕಾರಿ ನೌಕರಿಗೆ ತೋರಿಸ್ಬೇಕು ವಿನಃ ನಿಮ್ಗೆ ತೋರಿಸುದಲ್ಲ ಅವರು. ಮತ್ತೆ ನಾನು ಮುಂಚೆ ಸಹ ನೋಡಿದೆ, ನಮ್ಗೆ ಆದೇಶ ಮಾಡಿದಾಗ ಉಂಟು, ಯಾವ್ದೋ ಸ್ಟ್ರೀಟ್ ಲೈಟ್ ಬಗ್ಗೆ ಇದರ ಬಗ್ಗೆ ಆದೇಶ ಮಾಡಿದ ನಗರಸಭೆಗೆ. ನಮ್ದು ಸ್ಥಳೀಯ ಸರ್ಕಾರ ಇದು, ನಾವು 35 ಮಂದಿ ಪ್ಲಸ್ 5 ಮಂದಿ ಜನಪ್ರತಿನಿಧಿಗಳಿದ್ದೇವೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಆ ವ್ಯವಸ್ಥೆ ಬೇಡ ಅಂತ ಹೇಳಿ ಅವರು DMA letter ಬರಲಿ, ವ್ಯವಸ್ಥೆ ಬೇಡ ಅವರೇ ಮಾಡ್ಕೊಳ್ಳಿ, ನಾವು ಇಲ್ಲಿ ಬರೋದು ಬೇಡ. ಇಲ್ಲಿ ಪಾಪ ಒಂದು ಹೆಣ್ಣು ಹೆಂಗಸಿಗೆ ಒಂದು ಹಾಗೆ ಬೆರಳು ತೋರಿಸಿ ಅವಮಾನ ಮಾಡಿದ್ರೆ ಅವ್ರಿಗೆ ಏನ್ ಕೆಲಸ ಅಲ್ಲಿ? SP ಅವ್ರಿಗೆ ಏನ್ ಕೆಲಸ ಅಲ್ಲಿ? ಲಾ ಅಂಡ್ ಆರ್ಡರ್ ಏನಾಗಿದೆ ಅಲ್ಲಿ? ಏನು ಅಲ್ಲಿ ಇನ್ಸ್ಪೆಕ್ಟರ್ ಇಲ್ಲ ಅಲ್ಲಿ, ಅಥವಾ ಕಾನ್ಸ್ಟೇಬಲ್ ಇಲ್ಲ, ಜಸ್ಟ್ ಒಂದು ವಿಸಿಟಿಗೆ ಹೋಗುದಲ್ಲಿ. ನನ್ಗೆ ಕರೆದು ನಾನು ಹೋಗ್ಲಿಲ್ಲ, ಯಾಕೆ ಗೊತ್ತಾಯ್ತಾ? ಇದೇ ವ್ಯವಸ್ಥೆ ಆಗ್ತದೆ ಅಲ್ಲಿ. ನಾವು ಸುಮ್ಮನೆ ಅಲ್ಲಿ ಗೊಂಬೆ ಹೋದಾಗ ಹೋಗ್ಬೇಕು, ಅವರೇ ಮಾತಾಡುದು, ನಾವು ಮತ್ತೆ ಯಾಕೆ ಹೋಗ್ಬೇಕಲ್ಲಿ ವ್ಯವಸ್ಥೆ ಇರುವಾಗ?
ಶಾಸಕರಿಗೆ ಗೌರವ ಕೊಡ್ಬೇಕಲ್ಲ, ಶಾಸಕರಲ್ಲಿ ಅಭಿವೃದ್ಧಿ ಸಮಿತಿ ಸದಸ್ಯರಲ್ವಾ, ಅವ್ರನ್ನ ಯಾಕೆ ಕರೀಲಿಲ್ಲ?
ಅಲ್ಲ, ನನ್ಗೆ ಸಹ ಬಂದಿತ್ತು, ನಾನು ಹೋಗ್ಲಿಲ್ಲ. ಹಾಗೆ ಇದರ ಹಿಂದೆ ಪಾಪ ನಮ್ಮ
ಶಾಸಕರಿಗೆ ಹೇಳಿದೆ, ಶಾಸಕರು ಕರೀಲಿಲ್ಲ.
ಒಂದು ನಿಮಿಷ ಕಲ್ಪನಕ್ಕ, ಯಾಕೆ?
ಒಂದು ಶಾಸಕರು ಒಂದು ನಿಮಿಷ ನೀವು ಕೂತ್ಕೊಳ್ಳಿ ಹೇಳ್ತಿದ್ದೇನಲ್ಲ, ಆ ಬಾಲವಿ ಶೆಟ್ಟಿ ಅವರಿಗೆ ಶಾಸಕರು ಹೇಳಿದಾಗೆ ಕಂಪ್ಲೇಂಟ್ ಮಾಡ್ತಾರೆ. ಹತ್ತಿರ ಹೋದಾಗ ಅವರ ಮೇಲೆ ಕೇಸ್, ನಮ್ಮ JCB ಮೇಲೆ ಕೇಸ್. ಪಾಪ ಅವರ ಹೆಂಡತಿ ಮನೆಯಲ್ಲಿ ಅಡುಗೆ ಮಾಡ್ತಿದ್ರು, ಅವರ ಮೇಲೆ ಯಾವಾಗ ಸೆಕ್ಷನ್ ಅದು 307, ಅವರು ಸ್ಪಾಟ್ ಅಲ್ಲಿ ಇರಲಿಲ್ಲ ನೋಡಿ.
307 ಅವರು.
ಅಂದ್ರೆ ಬಗ್ಗಿಸುವುದು ಏನು ಇದೆಲ್ಲ, ಏನು ಏನ್ ನಡೀತದೆ ಉಡುಪಿಯಲ್ಲಿ? ತುಂಬಾ ಬೇಸರ ಆಗ್ತಿದೆ. ನಾವು ಜನಪ್ರತಿನಿಧಿಗಳಣ್ಣ, ಇಲ್ಲಿ ಸರ್ಕಾರ ನೌಕರಲ್ಲ, ಸರ್ಕಾರ ನಮ್ಗೆ ಏನ್ ಮಾಡಿ ಸಸ್ಪೆಂಡ್ ಮಾಡ್ಲಿ, ಇನ್ನೊಂದು ಇದು ಮಾಡಿ ಡಿಸ್ಮಿಸ್ ಮಾಡ್ಲಿ, ನಮ್ಗೆ ಏನ್ ಮಾಡ್ತಾರೆ ಅವರು? ನಾವು ಯಾರು ಹಂಗಲ್ಲಿಲ್ಲ ನೆನಪಿಲ್ಲಿ. ಇದೊಂದು ಕನ್ನಡ ಕಡೆ ಹಾಕ್ಬೇಕು.
ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ನಗರಸಭೆ ಅದರ ಮೂಲ ಜವಾಬ್ದಾರಿ. ಈಗ ಪ್ರಾಧಿಕಾರ ಇರ್ಬೋದು, ಬೇರೆ ಬೇರೆ ಇಲಾಖೆ ಇರ್ಬೋದು, ಅವ್ರು ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಆಗಿರ್ಬೋದು, ಅದನ್ನು ನಿರ್ವಹಿಸುವಂತಹ ಜವಾಬ್ದಾರಿ ನಗರಸಭೆಗೆ. ಅದು ಬಿಟ್ಟು ನಗರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿಗೆ ಅವನ ಪ್ರಯೋಜನಕ್ಕಾಗಿ ಅದನ್ನು ಯಾವುದೇ ಒಂದು ಯೋಜನೆಗಳನ್ನು ತರುವುದು ಖಂಡಿತವಾಗಿ ಅದು ನಮ್ಮ ನಗರಸಭೆ ಇದಕ್ಕೆ ವಿರೋಧವಾಗಿರುತ್ತೆ. ಅದರಿಂದಾಗಿ ನಗರಸಭೆ ವಿರೋಧವಿದ್ದಾಗ ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ಲಾಭ ಮಾಡಲಿಕ್ಕೆ ಆಗಿ ಅಧಿಕಾರಿಗಳಿರ್ಬೋದು, ಬೇರೆ ಬೇರೆ ಒತ್ತಡಕ್ಕೆ ಮಣಿದಿದ್ರೆ ಖಂಡಿತವಾಗಿ ನಗರಸಭೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ನಗರಸಭೆಯಿಂದ ಆ ಲೇಕ್ ಯಾವುದು ನಮ್ಮ ಮಣ್ಣಪಳ್ಳ ಲೇಕ್ ಅನ್ನು ನಗರಸಭೆಗೆ ಅದರ ವ್ಯವಸ್ಥೆ ಅದನ್ನು ಉಸ್ತುವಾರಿಗೆ ಇಡಬೇಕಂತ ನಾವು ಈಗಾಗಲೇ ನಿರ್ಣಯ ಮಾಡಿ ಕಳಿಸಿದ್ದೇವೆ. ಆದ್ರೆ ಅದಕ್ಕೆ ಜಿಲ್ಲಾಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಮೀನಮೇಷ ಎಣಿಸಿದ್ದಾರೆ. ಯಾಕೆಂದ್ರೆ ನಾಳೆ ಏನಾದ್ರೂ ಅಲ್ಲಿ ಕೊಳಚೆ ನೀರು ಇರ್ಬೋದು, ಅಲ್ಲಿ ಏನಾದ್ರೆ ಕಸ ಏನಾದ್ರೂ ಡಂಪಾಗಿದ್ದಾಗ ನೇರವಾಗಿ ಅದರ ಬಗ್ಗೆ ಅಪವಾದ ಹಾಕುದು ನಗರಸಭಾ ಸದಸ್ಯರಿಗೆ, ನಗರಸಭೆಗೆ. ಆಕ್ಚುಲಿ ಅದನ್ನು ನಿರ್ವಹಣೆ ಮಾಡಬೇಕಿದ್ದದ್ದು ಕೂಡ ನೇರವಾಗಿ ನಗರಸಭೆಗೆ ಅದನ್ನು ಕೊಡಬೇಕಿತ್ತು. ಯಾಕಂದ್ರೆ ನಗರಸಭೆಯಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪರಿಸರ ಇರ್ಬೋದು, ಇಂಜಿನಿಯರ್ಸ್ ಇರ್ಲಿಕ್ಕೆ ಹೋಗಿ ಓವರ್ ಆಲ್ ಅದರಲ್ಲಿ ಆಲ್ರೌಂಡರ್ ಆಗಿ ಕೆಲಸ ಮಾಡಲಿಕ್ಕೆ ಅವಕಾಶ. ಮತ್ತೆ ಯಾವುದೇ ಪ್ರಾಧಿಕಾರಕ್ಕಾಗ್ಲಿ, ಪ್ರಾಧಿಕಾರದ ಕಾರ್ಯದರ್ಶಿ, ಇದು ನಮ್ಮ ಕಮಿಷನರ್ ಅದರ ಕಾರ್ಯದರ್ಶಿ ಮಾತ್ರ ಬಿಟ್ಟರೆ ಯಾವುದೇ ಡಿಸಿಷನ್ ತಗೊಳ್ಳಿಕ್ಕೆ ಪ್ರಾಧಿಕಾರಕ್ಕೆ ಅವರದೊಂದು ಬೈಲಾಸ್ ಪ್ರಕಾರ ಅದರ ಮಾತ್ರ ವ್ಯಾಪ್ತಿ ಅವರಿಗೆ ಸೀಮಿತವಿದೆ. ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಗರಸಭೆಯನ್ನು ಮೀರಿ ಯಾರಿಗೆ ಅದರಲ್ಲಿ ಅಧಿಕಾರ ಚಲಾಯಿಸಲಿಕ್ಕೆ ಅಧಿಕಾರವಿಲ್ಲ. ಅಲ್ಲ, ನಗರದಲ್ಲಿರುವಂತ ಏಕೈಕ ಲೇಕ್ ನಮ್ಗೆ ಬಹಳ ಅದು ಕನಸು. ಯಾಕೆಂದ್ರೆ ಒಂದಲ್ಲಿ ನೀರಿನ ಮಟ್ಟ ಏರಿಸಬೇಕಂದ್ರೆ ಈಗ ಶೀಮ್ಲದಲ್ಲಿ ಈಗ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆ ಸಂದರ್ಭದಲ್ಲಿ ಅಲ್ಲಿಂದ ಪಂಪಿಂಗ್ ಮಾಡಿ ಇಡೀ ಸುತ್ತ 6 ಗ್ರಾಮಕ್ಕೆ ನೀರಿನ ಮಟ್ಟ ಏರಿಸಬೇಕು. ಮತ್ತೆ ಅಲ್ಲಿ ಬರುವಂತ ಪ್ರವಾಸಿಗರಿಗೆ ಮತ್ತೆ ವಾಕಿಂಗ್, ನಮ್ಮ ಹಿರಿಯ ನಾಗರಿಕರಿಗೆ ವಾಕಿಂಗ್ ಟ್ರ್ಯಾಕ್ ಇರ್ಬೋದು, ಸೈಕ್ಲಿಂಗ್ ಟ್ರ್ಯಾಕ್, ಇಂಥ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕೆಂಬ ಒಂದು ಯೋಜನೆಗಳನ್ನು ನಗರಸಭೆಯಲ್ಲಿ ನಾವು ನಿರ್ಣಯ ಮಾಡಿ ಕಳಿಸಿದ್ದೇವೆ. ಅದು ಯಾವುದೇ ಕಾರಣಕ್ಕೂ ಆ ಮಣ್ಣಪಳ್ಳ ಲೇಕ್ ಅನ್ನು ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ, ಇನ್ ಕೇಸ್ ಖಾಸಗಿ ವ್ಯಕ್ತಿಗಳು ಅವರ CSR fund ಅಲ್ಲಿ ಡೆವಲಪ್ಮೆಂಟ್ ಮಾಡಿಸಿದ್ರು ಕೂಡ ಆ CSR fund ನ ಅಮೌಂಟ್ ಅನ್ನು ನಗರಸಭೆ ಕೊಡಬೇಕು, ನಗರಸಭೆ ನಿರ್ಣಯ ಮಾಡಬೇಕು. ಬಿಟ್ರೆ ಅವರಿಗೆ ಬೇಕಾದಾಗ ಅವ್ರು ನಿರ್ಣಯ ಮಾಡಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಯಾವುದೇ ಕಂಪನಿಗಳಿಗೆ ಅದಕ್ಕೆ ಅವಕಾಶಗಳಿಲ್ಲ. ಅದರಿಂದಾಗಿ ಒಂದು ನಿರ್ಣಯ ಮಾಡಬೇಕು. ಖಾಸಗಿ ವ್ಯಕ್ತಿಗಳು ಅವರ ಸ್ವಾರ್ಥಕ್ಕಾಗಿ ಅದನ್ನು ಬಳಸುವುದಾದ್ರೆ ಅದಕ್ಕೆ ನಗರಸಭೆ ವಿರೋಧ ಉಂಟು. ಒಂದು ಮಾಸ್ಟರ್ ಪ್ಲಾನ್ ನಾನೀಗಾಗಲೇ DC ಅವರ ಗಮನಕ್ಕೆ ತಂದಿದ್ದೇನೆ. ಆ ಲೇಕಿಗೆ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದು 25-30 ಕೋಟಿ ವೆಚ್ಚದ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಅನುದಾನದ ಕೊರತೆ ಇದ್ರೆ ಹಂತ ಹಂತವಾಗಿ 3 ಹಂತದಲ್ಲಿ 3 ಫೇಸ್ ಅಲ್ಲಿ ಅದನ್ನು ಮಾಡುವ. ಅದರಿಂದ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನಮ್ಮ ಪಾರ್ಕ್ ಡೆವಲಪ್ಮೆಂಟ್ಗೆ ನೇರವಾಗಿ ಅನುದಾನ ಕೊಡಲಿಕ್ಕೆ ಅವಕಾಶಗಳುಂಟು. ಅದರಿಂದಾಗಿ ನಗರಸಭೆಗೆ ಹಸ್ತಾಂತರ ಮಾಡಿ DC ಅವರ ಅಧಿಕಾರಿಗಳೇ ನಮ್ಮ ಸಮಿತಿಯಲ್ಲಿ ಇರಲಿ, ನಮಗೆ ವಿರೋಧ ಇಲ್ಲ. ಆದ್ರೆ ಒಟ್ಟಾರೆ ಅದರ ಉಸ್ತುವಾರಿ ನೋಡುವಂಥದ್ದು ನಗರಸಭೆ ಆಗ್ಬೇಕು. ಯಾಕಂದ್ರೆ ನಾಳೆ ಏನಾದ್ರು ಹೆಚ್ಚು ಕಮ್ಮಿ ವ್ಯವಸ್ಥೆ ಆದಾಗ ನೇರವಾಗಿ ನಗರಸಭೆಗೆ ಅದರ ಅಪವಾದ ಬರ್ತದೆ. ಮತ್ತೆ ಇನ್ನೊಂದೇನಂದ್ರೆ ನಮ್ಮ ಕಲ್ಪನಾ ಸುಧಾಮ ಅದೇ ರೀತಿ ಹೇಳಿದಾಗೆ ರೆವಿನ್ಯೂಗೆ ಸಂಬಂಧಪಟ್ಟ ಈಗ ನಮ್ಮ UD department ಉಂಟು, DMA ಉಂಟು, ಮತ್ತೆ ತಹಸೀಲ್ದಾರ್ ಇದ್ದಾರೆ. SP ಇರ್ಬೋದು, ಪೊಲೀಸ್ ಇಲಾಖೆಯವರು ಲಾ ಅಂಡ್ ಆರ್ಡರ್ಗೆ ಮಾತ್ರ ಸೀಮಿತ. ಇನ್ ಕೇಸ್ ಏನಾದ್ರಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆದಾಗ ಮಾತ್ರ ಪೊಲೀಸ್ ಇಲಾಖೆಯಲ್ಲಿ ಇಂಟರ್ಫಿಯರ್ ಆಗ್ಬೇಕು ಬಿಟ್ರೆ ಯಾವುದೇ ಅಭಿವೃದ್ಧಿ ಕಾರ್ಯದಲ್ಲಿ ಪೊಲೀಸ್ ಇಲಾಖೆ ಇಂಟರ್ಫಿಯರೆನ್ಸ್ ಆಗ್ಲಿಕ್ಕೆ ಅವಕಾಶಗಳಿಲ್ಲ. ಅದನ್ನು ನಾವು ನಿರ್ಣಯ ಮಾಡಬೇಕು. ಇನ್ನು ಮುಂದಕ್ಕೆ ಯಾವುದೇ ಜನಪ್ರತಿನಿಧಿಗಳ ಬಗ್ಗೆ ಹಗುರವಾಗಿ ಇಲಾಖೆ ಅಧಿಕಾರಿಗಳು ಮಾತಾಡಿದ್ರೆ ಅದನ್ನು ಖಂಡಿತವಾಗಿ ನಮ್ಮ ನಗರಸಭೆಯಲ್ಲಿ ಅದನ್ನು ಸಹಿಸಲಿಕ್ಕೆ ಆಗುದಿಲ್ಲ. ಅದರಿಂದಾಗಿ ಇವತ್ತು ಕಲ್ಪನಾ ಸುಧಾಮ ಅವರಿಗೆ ಆದ ಅವಮಾನದ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ನಗರಸಭೆಯ ಇದಕ್ಕೆ ಕ್ಷಮೆಯನ್ನು ಯಾಚಿಸಬೇಕು, ಇಲ್ಲದಿದ್ರೆ ಅದನ್ನು ನಾವು ತೀವ್ರವಾಗಿ ಖಂಡಿಸಲೇಬೇಕಾಗ್ತದೆ. ಯಾಕಂದ್ರೆ ಇವತ್ತು ಅವರಿಗೆ, ನಾಳೆ ಇನ್ನೊಬ್ಬರಿಗೆ ಆಗ್ತದೆ.
ಖಂಡನ ನಿರ್ಣಯ.
ಅಲ್ಲ ಶಾಸಕರೇ, ಅಲ್ಲಿ ಎಷ್ಟು ಅನೈತಿಕ.
ಯಾಕಂದ್ರೆ ನಗರಸಭೆ ಎಲ್ಲ ಪ್ರಾಧಿಕಾರ ಅಲ್ಲ, DC ಅವರು ಅವರ ರಕ್ಷಣೆಗಾಗಿ ಕರೆದಿರ್ಬೋದು, ನಾವು ಅವರ ಕರಿಬಾರ್ದು ಅಂತ ನಮ್ಗೆ ಹೇಳಲಿಕ್ಕೆ ಆಗುಲ್ಲ. ಆದ್ರೆ ಅವರ ಇತಿಮಿತಿಯಲ್ಲಿ ಅವರು ಇರ್ಬೇಕು. ನಾಳೆ DC ಅವರು ಅಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆದಾಗ ಮಾತ್ರ ಅವರು ಅದರಲ್ಲಿ ಇಂಟರ್ಫಿರೆನ್ಸ್ ಆಗಬೇಕು. ಡೆವಲಪ್ಮೆಂಟ್ ಸ್ಕೀಮ್ಸ್ಗೆ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ SP ಅವರಿಗೆ ಟ್ರಾಫಿಕ್ ಸಂಬಂಧಪಟ್ಟಂತೆ ಅವರ ಅಭಿಪ್ರಾಯಗಳನ್ನು ಕೊಡ್ಬೋದು ಬಿಟ್ರೆ ಯಾವುದೇ ನಿರ್ಣಯ ಮಾಡಬೇಕಾದ ನಗರಸಭೆಯಲ್ಲಿ ನಗರಸಭೆ ಪ್ರಮುಖ. ಅದರಿಂದಾಗಿ SP ಅವರು ರೋಡ್ ಸೇಫ್ಟಿಗೆ ಸಂಬಂಧಪಟ್ಟಂತೆ ಅವರು ಚೇರ್ಮನ್ ಆಗಿದೆ, ಅವರ ಅನುಭವ ಇರ್ಬೋದು, ಅವರ ಅಭಿಪ್ರಾಯಗಳನ್ನು ತಗೊಂಡು ನಾವು ನಿರ್ಣಯ, ಈಗ ಟ್ರಾಫಿಕ್ ಸಿಗ್ನಲ್ ಇರ್ಬೋದು, ನೋ ಪಾರ್ಕಿಂಗ್ ಮಾಡ್ಬೋದು. ಆದರೆ ಡೆವಲಪ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ other than revenue, municipal, DMA ಮತ್ತೆ UD department ಬಿಟ್ಟು ಅವರ ಅಭಿಪ್ರಾಯ ಕೊಡ್ಬೋದು. ಆದರೆ ಫೈನಲ್ ಡಿಸಿಷನ್ ಮಾಡಬೇಕಾದ್ರೆ ಅದು ನಗರಸಭೆ. ಯಾಕಂದ್ರೆ ನಗರಸಭೆ ಪ್ರಾಪರ್ಟಿ. ಈ 35 ವಾರ್ಡ್ಗೆ ಸಂಬಂಧಪಟ್ಟಂತೆ ಅದೇ ರೀತಿ ಈಗ 6 ಪಂಚಾಯತ್ಗಳು UD ಅಂಡರ್ಗೆ ಬರ್ತದೆ, ನಮ್ಮ ಅರ್ಬನ್ ಡೆವಲಪ್ಮೆಂಟ್ಗೆ ಬರ್ತದೆ. ಅದರಿಂದಾಗಿ ನಾವು ಭವಿಷ್ಯದ ಉಡುಪಿಯ ನಿರ್ಮಾಣ ದೃಷ್ಟಿಯಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ. ಅದರಿಂದಾಗಿ ಯಾವುದೇ ರೀತಿಯಲ್ಲಿ ನಮ್ಮ ಕಲ್ಪನಾ ಸುಧಾಮ್ ಇರ್ಬೋದು, ಬಾಲಕೃಷ್ಣ ಶೆಟ್ಟಿ, ಯಾಕಂದ್ರೆ ಯಾವುದೇ ಒಂದು ಅಕ್ರಮ ಕಟ್ಟಡಗಳಾದಾಗ ನಗರಸಭಾ ಸದಸ್ಯರಿಗೆ ಕರೆ ಬರುವುದು ಸಾಮಾನ್ಯ. ಯಾವುದೇ ಅಲ್ಲಿ ಪೊಲ್ಯೂಟೆಡ್ ನಮ್ಮ ಕೊಳಚೆ ನೀರನ್ನು ಬಿಟ್ಟಾಗ ಬರುವುದು ಸಾಮಾನ್ಯ. ಆಗ ಅವರು ಹೋಗಲೇಬೇಕಾಗ್ತದೆ. ಹೋಗದಿದ್ರೆ ಜನರಿಂದ ಆಯ್ಕೆಯಾದವರು ಜನರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಆಗ ಜನರು ಅದಕ್ಕೆ ವಿರೋಧ ಮಾಡುದಿದ್ರೆ ಖಂಡಿತವಾಗಿ ಇಲಾಖೆ ಅಧಿಕಾರಿಗಳ ಮೇಲೆ ಆ ರೀತಿ ಅಲ್ಲಿ ಅಕ್ರಮಗಳ ಚಟುವಟಿಕೆ ಆದಾಗ ಇಲಾಖೆ ಅಧಿಕಾರಿಗಳ ಮೇಲೆ ಅವರು ಕ್ರಮ ತಗೊಳ್ಬೇಕು. ಯಾಕಂದ್ರೆ ನಾವು ಈಗಾಗಲೇ ಆ 4 ತಿಂಗಳ ಹಿಂದೆ ಯಾವುದು ನಮ್ಮ ಡ್ರೈನೇಜ್ ವಾಟರ್ಗಳನ್ನು ಮಣಿಪಾಲ್ ಭಾಗದಲ್ಲಿ ಓಪನ್ ಡ್ರೈನಿಗೆ ಬಿಡ್ತಿದ್ದಾರೆ. ಕೆಲವೊಂದು ಸ್ಲಮ್ ಏರಿಯಾದ ರೀತಿಯಲ್ಲಿ ನಮ್ಮ ಟೆಂಟ್ ಎಲ್ಲ ಕಟ್ಟಿ ನಮ್ಮ ಗುಡಿಸಲಲ್ಲಿ ಇವತ್ತು ಸರಿಯಾದ ಟಾಯ್ಲೆಟ್ ಇಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲದೆ ಇವತ್ತು ಯಾರು ಮಲೇರಿಯಾ ರೋಗಗಳು ಹರಡಲಿಕ್ಕೆ ಅವಕಾಶಗಳನ್ನು ಜನರು ಕಲ್ಪಿಸಿ ಅದನ್ನು ತೆರವು ಮಾಡಬೇಕಂತ ನಿರ್ಣಯಗಳನ್ನು ನಾವು 4 ತಿಂಗಳಿಂದ ಮಾಡಿದ್ರು ಕೂಡ ಅದಕ್ಕೆ ಕೂಡ ಇನ್ನೂ ಕೂಡ ಸರಿಯಾದ ಒಂದು ಅದಕ್ಕೆ ರೂಪವನ್ನು ಕೊಡ್ಲಿಕ್ಕೆ ನಮ್ಮ ಹತ್ರ ಆಗಲಿಲ್ಲ. ಮಣಿಪಾಲ್ ಭಾಗದಲ್ಲಿ ಬಹಳಷ್ಟು ದೊಡ್ಡ ಫ್ಲಾಟ್ಸ್ಗಳಿರ್ಬೋದು, ಹೋಟೆಲ್ಗಳು ಇವತ್ತು ಓಪನ್ ಡ್ರೈನ್ ಅಲ್ಲಿ ಇವತ್ತು ನಮ್ಮ ಮನ್ನಪಲ್ಲಕ್ಕಿರ್ಬೋದು, ಅಲ್ಲಿ ಬಾವಿಗಳಿಗೆ ಇವತ್ತು ಕಲುಷಿತಗೊಂಡಿದೆ. ಅದರಿಂದಾಗಿ ನಮ್ಮ ನಗರಸಭೆಯ ಬಗ್ಗೆ ಕ್ರಮ ವಹಿಸಬೇಕು.